ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಚಂದ್ರ ಬೇಕೆಂದು ತಾಹಟ ಮಾಡಿದ. ತಾಯ ಕರೆದು ಕೈ ತೋರಿದ, ಮುಗಿಲ ಕಡೆಗೊಮ್ಮೆ ದಿಟ್ಟಿಸಿ ನೋಡಿದ. ತಾಯ ಕರೆದು ಕೈ ತೋರಿದ, ಮುಗಿಲ ಕಡೆಗೊಮ್ಮೆ ದಿಟ್ಟಿಸಿ ನೋಡಿದ. ಚಿನುಯ್ ಕೋಲು ಚೆಂಡು ಬುಗುರಿಯಲ್ಲವ ಬೇಡ ಬೇಡ ಎಂದು ಬೀಸಾಡಿದ. ಚಿನಿ ಕೋಲು ಚೆಂಡು ಬುಗುರಿಯಲ್ಲವ ಬೇಡ ಬೇಡ ಎಂದು ಬೀಸಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಚಂದ್ರ ಬೇಕೆಂದು ತಾಹಟ ಮಾಡಿದ. ಕಂದ ಬಾ ಎಂದು ತಾಯಿ ಕರೆದಳು, ಮಮ್ಮು ಉಣ್ಣೆಂದು ಬಣ್ಣಿಸುತ್ತಿದ್ದಳು. ಕಂದ ಬಾ ಎಂದು ತಾಯಿ ಕರೆದಳು, ಮಮ್ಮು ಉಣ್ಣೆಂದು ಬಣ್ಣಿಸುತ್ತಿದ್ದಳು. ತಾಯಿ ಕೌಸಲ್ಯೆ ಕಳವಳಗೊಂಡಳು, ಕಂದ ಅಂಜದೆ ನೀನೆನ್ನುತ್ತಿದ್ದಳು. ತಾಯಿ ಕೌಸಲ್ಯೆ ಕಳವಳಗೊಂಡಳು, ಕಂದ ಅಂಜದೆ ನೀನೆನ್ನುತ್ತಿದ್ದಳು. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಚಂದ್ರ ಬೇಕೆಂದು ತಾಹಟ ಮಾಡಿದ. ಅಳುವ ಧ್ವನಿಯ ಕೇಳಿ ದಶರಥ ಮಂತ್ರಿ ಸಮೇತ ಧಾವಿಸಿ ಬಂದನು. ಅಳುವ ಧ್ವನಿಯ ಕೇಳಿ ದಶರಥ ಮಂತ್ರಿ ಸಮೇತ ಧಾವಿಸಿ ಬಂದನು. ನಿಲುವ ಕನ್ನಡಿ ತಂದು ಇರಿಸಿದ, ಶ್ರೀರಾಮಗೆ ಚಂದ್ರನ ತೋರಿದ. ನಿಲುವ ಕನ್ನಡಿ ತಂದು ಇರಿಸಿದ, ಶ್ರೀರಾಮಗೆ ಚಂದ್ರನ ತೋರಿದ. ಅಂಗಳದೋಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಚಂದ್ರ ಬೇಕೆಂದು ತಾಹಟ ಮಾಡಿದ.
ಕನ್ನಡಿಯೊಳು ಬಿಂಬ ನೋಡಿದ, ಚಂದ್ರ ಸಿಕ್ಕಿದನೆಂದು ಕುಣಿದಾಡಿದ. ಕನ್ನಡಿಯೊಳು ಬಿಂಬ ನೋಡಿದ, ಚಂದ್ರ ಸಿಕ್ಕಿದನೆಂದು ಕುಣಿದಾಡಿದ. ರಾಮನ್ನ ಎತ್ತಿ ಮುದ್ದಾಡಿದ, ಶ್ರೀಲೋಲನ್ನ ಎತ್ತಿ ಮುದ್ದಾಡಿದ. ರಾಮನ್ನ ಎತ್ತಿ ಮುದ್ದಾಡಿದ, ಶ್ರೀಲೋಲನ್ನ ಎತ್ತಿ ಮುದ್ದಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ. ಶ್ರೀಚಂದ್ರ ಮಧುಕೇಶ ನೋಡಿದ, ಶ್ರೀರಾಮನು ನಲಿ ನಲಿದಾಡಿದ. ಶ್ರೀಚಂದ್ರ ಮಧುಕೇಶ ನೋಡಿದ, ಶ್ರೀರಾಮನು ನಲಿ ನಲಿದಾಡಿದ. ಈ ಸಂಭ್ರಮ ನೋಡಿ ಆದಿಕೇಶವ ರಘುವಂಶವನ್ನೇ ಕಾಪಾಡಿದ. ಈ ಸಂಭ್ರಮ ನೋಡಿ ಆದಿಕೇಶವ ರಘುವಂಶವನ್ನೇ ಕಾಪಾಡಿದ. ಅಂಗಳ ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ, ಚಂದ್ರ ಬೇಕೆಂದು ತಾ ಹಠ ಮಾಡಿದ. ಹಠ ಮಾಡಿದ ರಾಮನಾಡಿದ, ಹಠ ಮಾಡಿದ ರಾಮನಾಡಿದ, ರಾಮನಾಡಿದ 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 ರಾಮನಾಡಿದ.